ಇಲ್ಲಿ ನಮ್ಮಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಹಳ್ಳಿ ಇದೆ, ಹಿವರೆ ಬಜಾರ್ ಅಂತ. ಅತ್ಯಂತ ಬರಗಾಲದ ಹಳ್ಳಿ. ಊರವರೇ ಎಲ್ಲ ಕೂಡಿ ನೀರನ್ನು, ಓಡೋ ನೀರನ್ನು ನಡೆಯುವ ಹಾಗೆ ಮಾಡಿ, ನಡೆಯೋ ನೀರನ್ನು ನಿಲ್ಲಿಸಿ, ನಿಂತ ನೀರನ್ನು ಇಂಗಿಸಿ. ಆ ಊರಲ್ಲಿ 150 ಜನ ಕೋಟ್ಯಾಧೀಶರಿದಾರೆ. ಅವ್ರ ಅಕೌಂಟ್ನೊಳಗೆ, ಪ್ರತಿಯೊಬ್ಬರ ಅಕೌಂಟ್ನೊಳಗೆ 1 ಕೋಟಿಗಿಂತಲೂ ಹೆಚ್ಚು ಹಣ ಇದ್ದವ್ರು 150 ಜನ ಒಂದೇ ಹಳ್ಳಿಯಲ್ಲಿದ್ದಾರೆ. ನಮ್ಮ ಅಣ್ಣ ಹಜಾರಿ ಅವರ ಊರಿನ ಪಕ್ಕದ ಊರು, ಪಕ್ಕದಲ್ಲಿ ಪೋಪಟ್ರಾವ್ ಪವಾರ್ ಅಂತಿದ್ದಾರೆ. ಆ ಊರು ಸರ್ಪಂಚ ಅವನು. ನಾ ಎಷ್ಟೋ ಸಾರಿ ಹೋಗಿನಿ. ಏನು ಮಾಡ್ಬೇಕಾಗಿಲ್ರಿ, ಯೋಜಕರು ಬೇಕು. ನಮ್ಮಲ್ಲಿ ಏನೂ ಕೊರತೆ ಇಲ್ಲ. ಅವ್ರು ನೋಡ್ಬೇಕು, ಆ ಊರಾಗ ಹೋದ್ರ ಅಧ್ಯಾತ್ಮನೂ ಅಷ್ಟೇ ಚೆನ್ನಾಗಿದೆ, ಬೆಳೆಗಳು ಅಷ್ಟೇ ಚೆನ್ನಾಗಿ. ಆಮ್ಯಾಗ ಇಡೀ ಊರ ಕುಂತ್ಕೊಂಡು ನಿರ್ಣಯ ಮಾಡುತ್ತೆ, ಈ ವರ್ಷ ಯಾವ ಬೆಳೆ, ಈ ವರ್ಷ ಬರುವಂಥ ಮಳೆ ಎಷ್ಟು, ಯಾವ ಬೆಳೆ ಬೆಳಿಬೇಕು. ಅವ್ರು ಮ್ಯಾಕ್ಸಿಮಮ್ ಬೆಳೀತಾ ಇರೋದು ಈರುಳ್ಳಿ. ಕೋಟ್ಯಾಧೀಶರಾದವರು 4 ತಿಂಗಳದಾಗ ಕೆಲಸನೂ ಬಗ್ಗೆ. ಇನ್ನೊಂದು ಊರು ನೋಡಿ ಬಂದ ನಾನು ರಾಜಸ್ಥಾನದೊಳಗೆ. ಆ ಊರೊಳಗೆ ಜನನೇ ಇರ್ತಿರ್ಲಿಲ್ಲ, ಬರೇ ವೃದ್ಧರು ಮಾತ್ರ ಇರ್ತಿದ್ರು. ಆ ತರುಣರೆಲ್ಲ ಊರು ಬಿಟ್ಟು ಹೋಗ್ತಿದ್ರು. ಅಂಥ ಊರಲ್ಲಿ ಅವ್ರ ಊರ್ ನೀರನ್ನು ಅವ್ರು ಒಂದು ಹನಿನೂ ಹೊರಗೆ ಹೋಗಿ ಕೊಡೋದಿಲ್ಲ. ಯಾವಾಗಲಾದ್ರೂ ಒಂದು ಸರಿ ಮಳೆ ಬೀಳುತ್ತೆ. ಲಾಪೋಡಿಯಾ ಅಂತ ಈ ಅಜ್ಮೀರ್ದಿಂದ ಈ ಕಡೆ ಬರುತ್ತೆ ಸ್ವಲ್ಪ. ಆ ಊರಲ್ಲಿ ನೀವು ಹೋದ್ರಿ ಅಂದ್ರೆ ಆಶ್ಚರ್ಯ ಅನ್ಸುತ್ತೆ. 1 ಲೀಟರ್ಗಿಂತಲೂ ಹೆಚ್ಚು ಕೊಡುವಂಥ ಹಾಲು ಕೊಡುವಂಥ ಹಸುಗಳು ಆ ಊರಲ್ಲಿ ಇರಲಿಲ್ಲ. ನಮ್ಮ ಲಕ್ಷ್ಮಣ್ ಸಿಂಗ್ ಅಂತಿದ್ದಾರೆ ಅವರು. ಅವರಿಬ್ಬರು ಗಂಡ ಹೆಂಡತಿ ನಿರ್ಣಯ ಮಾಡಿದ್ರು, ನಮ್ಮೂರು ಸುಧಾರಣೆ, ಅವನು ಸರ್ಪಂಚ ಆದ, ನಮ್ಮೂರು ಸುಧಾರಣೆ ಮಾಡಬೇಕು ಅಂತ ತರುಣ ವಯಸ್ಸಿನಲ್ಲಿ. ನಿನ್ನೆ ಸಿಕ್ಕಿದ್ದು ನನಗೆ, ಮತ್ತೆ ನಾಳೆ ಕರೆದಿದ್ದೀನಿ ನಾನು ಜೂನ್ನಲ್ಲಿ ಒಂದು 500 ಜನ NGOಗಳದ್ದು ಇಲ್ಲೊಂದು, ಈಗ ಹೆಂಗೆ ನೀವು ಸೇರಿದಿರಲ್ಲ ಹಿಂಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡುವಂಥ ಒಂದು 500 ಜನ ದೇಶದ NGOಗಳನ್ನ ಕರೆದಿದ್ವಿ. ಅವರೆಲ್ಲ ಪರಸ್ಪರ ಈಗ ಕುತ್ಕೊಂಡು ವಿಚಾರ ವಿನಿಮಯ ಮಾಡೋಣ. ಇವ್ರದೊಂದು ಇಲ್ಲಿ ಇವ್ರದೊಂದು ದೊಡ್ಡ ಇದನ್ನು ರೂಪಿಸಬೇಕು ಅಂತ. ಈಗ 500 ಜನ ಇದ್ದಾರೆ, ನಾಳೆ ಇದನ್ನು 5,000 ಜನರ ಸಂಸ್ಥೆಯನ್ನು ಮಾಡೋದು. ಆ ಲಾಪೋಡಿಯಾದೊಳಗೆ ನಿಮಗೆ ಆಶ್ಚರ್ಯ ಅನ್ಸುತ್ತ, ಕುಡಿಯೋದಕ್ಕೆ ನೀರು ಇರ್ತಿರ್ಲಿಲ್ಲ. ಒಂದ್ 2 ಕೆರೆ ಇದ್ದು ಎಲ್ಲ ಒಡೆದು ಹೋಗಿದ್ದು. ಗಂಡ ಹೆಂಡತಿ ಸೇರಿ ಊರವ್ರನ್ನ ಕರ್ಕೊಂಡು ಆ ಒಡೆದದ್ದನ್ನು ತಾವೇ ಮುಚ್ಚಿದ್ರು. ಸರ್ಕಾರದ ಯೋಜನೆ ಇದೆ, ಸರ್ಕಾರಿ ಕೆರೆ ಇದೆ, ಅವರೇ ಮುಚ್ಚಬೇಕು ಅಂತ ದಾರಿ ನೋಡಲಿಲ್ಲ, ಇವರೇ ಮುಚ್ಚಿದ್ರು ಅದನ್ನ. ಕೆರೆ ಎರಡು ತುಂಬಿದು. ತುಂಬಿದ ಕೂಡಲೇ ಊರು ಜನ ಅಂದರು, ಹಂಗಾದ್ರೆ ನಾವೆಲ್ಲರೂ ಊರವ್ರು ಕೂಡಿ ಇನ್ನೊಂದು 2 ಕೆರೆ ಕಟ್ಟೋಣ ಅಂತ 4 ಕೆರೆಗಳನ್ನು ಮಾಡ್ಕೊಂಡ್ರು. ಒಂದು ಕೆರೆ ಊರಿಗೆ ನೀರು ಬಳಸ್ಕೊಳ್ಳೋದಕ್ಕೆ, ಕುಡಿಯೋ ನೀರಿಗಾಗಿ. ಒಂದು ಕೆರೆ ಹೊಲಗಳಿಗಾಗಿ ಬಳಸ್ಕೊಳ್ಳೋದು, ಒಂದು ಕೆರೆ ಬರೀ ಪಶು ಪಕ್ಷಿಗಳಿಗಾಗಿ, ಆಮ್ಯಾಗ ಒಂದು ಕೆರೆ ರಿಸರ್ವಾಯರು, ಅದು ಕೈ ಹಚ್ಚಂಗಿಲ್ಲ ಯಾರು, ರಿಸರ್ವಾಯರ್ ಅದು ಮಾಡ್ಕೊಂಡಿದಾರ. ಲಕ್ಷಗಟ್ಟಲೆ ಗಿಡ ಹಾಕೊಂಡಾರ ಮರುಭೂಮಿಯೊಳಗೆ, ಅದ್ರೊಳಗೆ ಹುಲ್ಲಿನ ಬೆಳೆಗಳನ್ನ ಹಾಕಿದಾರ. ಆ ಊರ್ ದನಗಳೆಲ್ಲ ಹೋಗಿ ಅಲ್ಲೇ ಮೇಯ್ತಾವ. ಆಮೇಲೆ ದನಗಳದು 1 ಲೀಟರ್ ಹಾಲು ಕೊಡುವಂಥ ಹಸುಗಳ ಆ ಊರಲ್ಲಿ 2 ಹೋರಿಗಳನ್ನು ತಂದು ಊರೊಳಗೆ ಬಿಟ್ರು. ಬಿಟ್ಟ ನಂತರ ಈಗ ಅದೇ ಊರಲ್ಲಿ ದಿವ್ಸಕ್ಕೆ 10 ಲೀಟರ್ ಹಾಲು ಕೊಡುವಂಥ ಹಸುಗಳು ಎಲ್ಲರ ಮನೆಯಲ್ಲಿ ಆದ 4-5 ವರ್ಷದಲ್ಲಿ. ಆದ ನಂತರ ಈಗ ಯಾವ ಊರಲ್ಲಿ 200 ಲೀಟರ್ ಹಾಲು ದಿವ್ಸಕ್ಕೆ ತಯಾರಾಗ್ತಿದ್ದಿಲ್ಲ, ಅಲ್ಲಿ 10,000 ಲೀಟರ್ ಹಾಲು ಈಗ ಪ್ರತಿ ದಿವಸ ಟ್ಯಾಂಕರ್ ತುಂಬಿ ಹೋಗ್ತಾ ಇದೆ ಹೊರಗಡೆ. ಯಾವ ಊರಲ್ಲಿ ಯಾವ ಬೆಳೆನೇ ಬೆಳ್ಕೊಳಕ್ ಸಾಧ್ಯ ಇದ್ದಿದ್ದಿಲ್ಲ, ಈಗ ಸುಮಾರು 1,000 ಟ್ರಕ್ ಹೆಸರು ಬೆಳೀತಾ ಇದೆ, 1,000 ಟ್ರಕ್. ಆಮೇಲೆ ಆ ಊರೊಳಗೆ ಯಾವುದೇ ಮನೆಯೊಳಗೆ ಇಲಿ ಇದ್ದು ಅಂದ್ರೆ ಹೊಡಿಬಾರದು. ಇಲಿ ತೋಟ ಅಂತ ಒಂದು ಮಾಡಿದ್ದಾರೆ, ಇಲಿ ಉದ್ಯಾನ. ಅಲ್ಲಿ ತಂದು ಇಲಿಗಳನ್ನು ಬಿಟ್ಬಿಡೋದು. ಅಲ್ಲಿ ಹಾವುಗಳಿವೆ, ಸುತ್ತ ಬೇಲಿ ಹಾಕಿದಾರ, ಅದರಲ್ಲಿ ಇಲಿ ಬಿಡೋದು. ಆಮೇಲೆ ಪ್ರತಿಯೊಬ್ಬರ ಮನೆ ಎದುರಿಗೆ ಪರ್ಯಾಣದಲ್ಲಿ ನೀರು ಕಾಳು, ಪ್ರತಿಯೊಬ್ಬರ ಮನೆ ಎದುರಿಗೆ. ಊರು ತುಂಬ ಹಕ್ಕಿಗಳು. ನಿಮ್ಗೇನು ಹೇಳಿ, ಇಂಥ ನಾನು ನೂರಾರು ಹಳ್ಳಿಗಳನ್ನು ನೋಡಿ ಬಂದೀನಿ, ಕಲ್ತು ಬಂದೀನಿ. ನಿಮ್ಮಂಥವ್ರಿಗೆ ಎಲ್ಲರಿಗೂ ಹೇಳಿದ್ರಿ, ಎಲ್ಲರ ಬೀಜ ಹಾಕಿದ್ರೆ ಇಂದಿಲ್ಲ ನಾಳೆ ಎಲ್ಲರ ಎದ್ದೀತು ಅಂತ. ನನ್ಗೆ ಗೊತ್ತೈತಿ ಇವೆಲ್ಲ ಯಾವ ಹೇಳುವಲ್ಲ ಮಾಡುವಲ್ಲ ಅಂತ, ಆದರೂ ಹೇಳ್ತಿರ್ತೀನಿ ನಾ. ಆ ಧೈರ್ಯ ಮಾಡಬೇಕು, ನಮ್ಮ ಊರೊಳಗೆ ನಾವು ಕ್ರಾಂತಿ ಮಾಡಬೇಕು, ಸುಮ್ಮನೆ ಇರಲಿ ಅಂತ. ನಮ್ಮ ದೇಶದಲ್ಲಿ ಇಂಥ ಭಾಳ ಹಳ್ಳಿಗಳಿವೆ. ಆಗಲಿ, ತಾವು ಮಾಡ್ತಾ ಇರೋದು ಇದು ಒಂದು ಆದರ್ಶ, ಇದು ಆಗಲಿ. ಇಂಥ ತೋಟಗಳನ್ನು ನೋಡಲಿಕ್ಕೆ ಜನ ಹೊರಗಿಂದ ಬರೋ.
ಅಕ್ಕಿ ನೀರು ಇಡ್ಬೋದು, ಅಕ್ಕಿ ಕಾಳು ನೀರು ಇಡ್ಬೋದು.
ಕಾಳು ನೀರು ಇಡ್ಲಿಕ್ಕೆ ಏನು ತೊಂದರೆ ಐತೇನ್ರಿ ನಿಮ್ಮಲ್ಲಿ? ಏನೂ ತೊಂದರೆ ಇಲ್ಲ, ಕೆರೆ ಕಟ್ಟೋದು.
ಕೆರೆ ಕಟ್ಟದ.
ಈಗ ಆಗಲೇ ಒಬ್ಬ ಹೇಳಿದ್ರು ಗೊತ್ತ, ಪೀಪ್ಲಾಂತರಿ ಅಂತ ತಿಳ್ಕೊಂಡು, ಎಲ್ಲಿ ನಮ್ಮ ನಾದ್ವಾರದ ಹತ್ರ ಪೀಪ್ಲಾಂತರಿ ಅಂತ ಒಂದು ಹಳ್ಳಿ, ಅಕ್ಕಪಕ್ಕದಲ್ಲೆಲ್ಲ ಮಾರ್ಬಲ್ ಮೈನಿಂಗ್ ನಡೆಯುತ್ತೆ. ಸಿಕ್ಕಾಪಟ್ಟೆ ಉಸುಗೆ ಎತ್ತು ಹಾಕಿದಾರ, ಗುಡ್ಡ. ಗಾಳಿ ಬಿಟ್ರೆ ಸಾಕು ಮನೆಯೊಳಗೆಲ್ಲ ಉಸುಗೆ ಉಸುಗೆ, ಎಲ್ಲರ ಮನೆಯೊಳಗೆ. ಯಾವುದೇ ಊಟ ಮನೆಯೊಳಗೆ ಅಡುಗೆ ಮಾಡಿದ್ರೆ ಮುಚ್ಚಿಡೋದನ್ನು ಮರ್ತರೆ ಮತ್ತೊಂದು ಗಂಟೆ ನಂತರ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಅದರಲ್ಲೆಲ್ಲ ಉಸುಗ್ ಬಿದ್ದಿರುತ್ತೆ. ಅಂಥ ಸ್ಥಿತಿ ಆ ಊರ್ದು.
ಅಂಥ ಊರೊಳಗ ಒಬ್ಬನೇ ಸರ್ಪಂಚ, ಶ್ಯಾಮ್ ಸುಂದರ್ ಪಾಲಿವಾಲ್ ಅಂತ, ಅವ ಸರ್ಪಂಚ. ನಮ್ಮೂರಿಗೆ ಏನಾದರೂ ಮಾಡೋಣ ಅಂತ ಮಾಡ್ತಾ ಮಾಡ್ತಾ ಆಗ್ಲೇ ಹೇಳಿದ್ರಲ್ಲ, ಅವ ಗಿಡ ಹಚ್ಚದ. ಇವರೆಲ್ಲ ಉಸುಕ್ ತಂದು ಹಾಕಿದ್ರಲ್ಲ, ಗುಡ್ಡ ತಯಾರಾಗಿತ್ತಲ್ಲ, ಆ ಗುಡ್ಡದಾಗ ಎಲ್ಲ ಗಿಡ ಹಚ್ಚಲಿಕ್ಕೆ ಆರಂಭ ಮಾಡಿದ. ಇಡೀ ಊರು ತುಂಬ ಗಿಡಗಳನ್ನು ಹಾಕಿದ. ಯಾರು ಹುಟ್ಟಹಬ್ಬ ಇರುತ್ತೆ ಅವ್ರು 10 ಗಿಡಗಳನ್ನು ಹಚ್ಚಬೇಕು ಅಂತ. ಆಮೇಲೆ ಈ ರಕ್ಷಾಬಂಧನ ಇರುತ್ತಲ್ಲ, ಆ ಊರವರೆಲ್ಲ ಹೆಣ್ಮಕ್ಳು ಆ ಗಿಡಗಳಿಗೆ ರಾಖಿ ಕಟ್ತಾರ ಅವ್ರು, ಇವನ್ನ ಯಾರು ಕಡಿಬೇಡ್ರಿ ಅಂತ. ಆ ಇಡೀ ರಾಜಸ್ಥಾನದ ಅಂಥ ಮರಳುಗಾಡಿನೊಳಗ ಆ ಊರಂದ್ರೆ ಒಂದು ಓಯಾಸಿಸ್ ಕಂಡಂಗೆ ಆಗ್ತದ ಈ ಸದ್ದಿನ ದಿವಸ. ಆಮ್ಯಾಗ ಮುಂದೆ ಬೇರೆ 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 ಅವ್ರ ತೋಟಗಳಿಗೆ ಅಂಥ ಮರಳುಗಾಡಿನೊಳಗೆ 30 ಫೂಟ್ನ್ಯಾಗ ನೀರು. ಅವರು ವಿಚಾರ ಮಾಡಿದರು, ಮಳೆಗಾಲದ ಮಳೆ ನೀರನ್ನು ಒಂದು ಇಂಚುನು ನಾವು ಹೊರಗೆ ಹೋಗಿ ಕೊಡಂಗಿಲ್ಲ ಅಂತ ಮಾಡಿಕೊಂಡ್ರು. ಇವತ್ತು ಆ ಪಿಪ್ಲಾಂತ್ರಿ ಒಳಗೆ 30 ಫೂಟ್ ತೆಗೆದ್ರೆ ಬಾವಿ ನೀರು, ಅದರಿಂದ ಅವ್ರು ತೋಟ ಮಾಡ್ಕೊಳ್ತಾರೆ. ಸುಮಾರು ವಿಷಯಗಳಿವೆ ಅವ್ರ ಹತ್ರ ಹೋದ. ಇಂಥವು ನಮ್ಮ ದೇಶದಾಗ ಸಾವಿರಾರು ಹಳ್ಳಿಗಳಿವೆ.